BHARAT TIMES ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಬೆಳಗಾವಿ ತಾಲೂಕು ಉಕ್ಕಡ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಉತ್ಸಾಹದಿಂದ ಆಚರಿಸಲಾಯಿತು. ಗ್ರಾಮದ ನಾಗರಿಕರು, ಶಾಲಾ ವಿದ್ಯಾರ್ಥಿಗಳು, ಕನ್ನಡಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಾಡ ದೇವತೆಯ ಪೂಜೆಯನ್ನ ಊರಿನ ಹಿರಿಯ ನಾಗರಿಕರು ನೆರವೇರಿಸಿದರು. ಎಲ್ಲಿ ನೋಡಿದರೂ ಕನ್ನಡ ಡಿಂಡಿಮದ ನಾದ ಕೇಳಿಸುತ್ತಿತ್ತು. ಕನ್ನಡ ಮಾತೆಯ ಜಯ ಘೋಷಣೆಯಲ್ಲಿ ಮುಳುಗಿತ್ತು. ರಾಯಗೌಡ್ ಪಾಟೀಲ್, ಕೆಂಪನಗೌಡ್ ಪಾಟೀಲ್, ಆನಂದ್ ಪಾಟೀಲ್, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಕಲ್ಲಪ್ಪ ದೊಡ್ಡಶೆನಟ್ಟಿ, ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರು ಮಾರುತಿ ದೊಡ್ಡಶೇನಟ್ಟಿ, ಬಾಬು ದೊಡ್ಡಶೇನಟ್ಟಿ, ಸಿದ್ದಪ್ಪ ಸಿದ್ದಪ್ಪ ನಾಯಕ್, ಕಮಲಪ್ಪ ದೊಡ್ಡಶೇನಟ್ಟಿ, ಅವ್ವನ ದೊಡ್ಡಶೇನಟ್ಟಿ, ದ್ಯಾಮಣ್ಣ ಕಟಬಳಿ, ಉಕ್ಕಡ ಗ್ರಾಮದ ಎಲ್ಲ ಗುರು ಹಿರಿಯರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಒಂದ್ ಸ್ವಲ್ಪ ಕಡೆ ಸರಿಸ್ರಿ ಅವ್ರನ್ನ, ವಿಡಿಯೋ ಮಾಡೋಣ.